ಜನವರಿ ಇಪ್ಪತ್ತೊಂಬತ್ತು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಏಳು ನಿಮಿಷದ ಆತಂಕ, ಡೇವ್ ಬ್ರನಾನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೋಹಾನ ಅಧ್ಯಾಯ ಹನ್ನೊಂದು ವಚನ ಮೂವತ್ತೆಂಟರಿಂದ ವಚನ ನಲವತ್ತ್ಮೂರರವರೆಗೆ. ಯೇಸು ತನ್ನಲ್ಲಿ ತಿರುಗಿ ನೊಂದುಕೊಳ್ಳುತ್ತಾ ಸಮಾಧಿಯ ಬಳಿಗೆ ಬಂದನು. ಅದು ಗವಿಯಾಗಿತ್ತು, ಅದರ ಬಾಯಿಗೆ ಒಂದು ಕಲ್ಲು ಆನಿಸಿತ್ತು. ಯೇಸು, ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು, ತೀರಿ ಹೋದವನ ಅಕ್ಕನಾದ ಮಾರ್ಥಳು, ಸ್ವಾಮೀ, ಅವನು ಸತ್ತು ನಾಲ್ಕು ದಿವಸವಾಯಿತು, ಈಗ ನಾತ ಹುಟ್ಟಿದೆ ಅಂದಳು. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು. ಆಗ ಕಲ್ಲನ್ನು ತೆಗೆದುಹಾಕಿದರು. ಮತ್ತು ಯೇಸು ಕಣ್ಣೆತ್ತಿ ಮೇಲಕ್ಕೆ ನೋಡಿ, ತಂದೆಯೇ, ನೀನು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಕ್ಕೆ ನಿನ್ನನ್ನು ಕೊಂಡಾಡುತ್ತೇನೆ. ನೀನು ಯಾವಾಗಲೂ ನನ್ನ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದೀ ಎಂದು ನನಗೆ ಗೊತ್ತೇ ಇದೆ. ಆದರೂ ನೀನೇ ನನ್ನನ್ನು ಕಳುಹಿಸಿಕೊಟ್ಟೆ ಎಂದು ಸುತ್ತಲೂ ನಿಂತಿರುವ ಜನರು ನಂಬುವಂತೆ ಅವರಿಗೋಸ್ಕರ ಈ ಮಾತುಗಳನ್ನಾಡಿದೆನೆಂದು ಹೇಳಿದನು. ಅದನ್ನು ಹೇಳಿದ ಮೇಲೆ ದೊಡ್ಡ ಶಬ್ದದಿಂದ, ಲಾಜರನೇ, ಹೊರಗೆ ಬಾ ಎಂದು ಕೂಗಿದನು. ಮುಖ್ಯವಚನ. ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ಇಬ್ರಿಯರಿಗೆ ಅಧ್ಯಾಯ ನಾಲ್ಕು ವಚನ ಹದಿನಾರು. ಮಂಗಳ ಗ್ರಹಕ್ಕೆ ಉಡಾವಣೆ ಮಾಡಿದ್ದ ಪರ್ಸಿವರೆನ್ಸ್ ಕ್ಷಿಪಣಿ ಫೆಬ್ರವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ ಒಂದರಂದು ತಲುಪಿದಾಗ ಅದರ ಪಥವನ್ನು ಪರಿವೀಕ್ಷಣೆ ಮಾಡುತ್ತಿದ್ದ ವಿಜ್ಞಾನಿಗಳು ಏಳು ನಿಮಿಷದ ಆತಂಕವನ್ನು ಎದುರಿಸಬೇಕಾಯಿತು. ಆ ಕ್ಷಿಪಣಿಯು ಇನ್ನೂರ ತೊಂಬತ್ತೆರಡು ಮಿಲಿಯನ್ ಮೈಲಿ ಪ್ರಯಾಣವನ್ನು ಮುಗಿಸಿದ ನಂತರ ಅದು ಜಟಿಲವಾದ ನೆಲಕ್ಕಿಳಿಯುವ ವಿಧಾನವನ್ನು ಅನುಸರಿಸಬೇಕಿತ್ತು. ಮಂಗಳ ಗ್ರಹದಿಂದ ಭೂಮಿಗೆ ಸಂದೇಶ ತಲುಪಲು ಕೆಲವು ನಿಮಿಷ ಸಮಯ ಬೇಕು. ನೆಲಕ್ಕಿಳಿಯುವಾಗ ನಾಸಾ ಸಂಸ್ಥೆಯು ಕ್ಷಿಪಣಿಯಿಂದ ಸಂದೇಶವನ್ನು ಪಡೆಯಲಿಲ್ಲ. ಸಾಕಷ್ಟು ಪ್ರಯಾಸ ಮತ್ತು ಸಂಪನ್ಮೂಲಗಳನ್ನು ವ್ಯಯಿಸಿ ಅಧ್ಯಯನ ನಡೆಸುತ್ತಿದ್ದ ಮಂಗಳಯಾನದ ಕ್ಷಿಪಣಿಯಿಂದ ಸಂಪರ್ಕ ಕಳೆದು ಹೋದದ್ದು ಆತಂಕ ಮೂಡಿಸಿತ್ತು.
ದೇವರಿಂದ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವಿಲ್ಲ ಎಂದು ಕೆಲವೊಮ್ಮೆ ತಿಳಿದಾಗ ನಾವು ಆತಂಕಕ್ಕೆ ಒಳಗಾಗುತ್ತೇವೆ. ವಾಕ್ಯದಲ್ಲಿ ಕೆಲವರಿಗೆ ಉತ್ತರವು ಬೇಗನೆ ಲಭಿಸಿದ್ದನ್ನು ನಾವು ನೋಡುತ್ತೇವೆ. ಹಾಗೆಯೇ ಕೆಲವರಿಗೆ ಬಹು ಸಮಯದವರೆಗೂ ಉತ್ತರ ಲಭಿಸದಿರುವುದನ್ನು ನೋಡುತ್ತೇವೆ. ಹೆಚ್ಚಿನ ನೋವುಂಟು ಮಾಡಿದ ತಡವಾದ ಉತ್ತರ ಬಹುಶಃ ಮರಿಯಳು ಮತ್ತು ಮಾರ್ಥಾ ಇವರ ಹೃದಯವನ್ನು ನೋವುಂಟು ಮಾಡಿ ಆತಂಕಕ್ಕೆ ಒಳಗಾಗಿ ಅವರ ತಮ್ಮನಾದ ಲಾಜರನ ಅಸ್ವಸ್ಥತೆಯನ್ನು ಗುಣಪಡಿಸಲು ಯೇಸುವಿನ ಸಹಾಯವನ್ನು ಬೇಡಿದ ಸನ್ನಿವೇಶವಿರಬಹುದು. ಯೇಸುವಿನಿಂದ ಬರುವುದು ತಡವಾದಾಗ ಅವರ ಸಹೋದರನು ಮರಣವನ್ನು ನೀಗಿದನು. ಆದರೂ ನಾಲ್ಕು ದಿನದ ನಂತರ ಯೇಸುವು ಲಾಜರನನ್ನು ಮರಣದಿಂದ ಎಬ್ಬಿಸಿದನು. ನಮ್ಮ ಪ್ರಾರ್ಥನೆಗಳ ಉತ್ತರಕ್ಕಾಗಿ ಕಾಯುತ್ತಿರುವುದು ಕಷ್ಟವೆನ್ನಿಸಬಹುದು. ಆದರೆ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ಆಗ ನಮಗೆ ಸಮಾಧಾನ ಮತ್ತು ಸಹಾಯವು ಆತನಿಂದ ದೊರೆಯುತ್ತದೆ. ನೀನು ಪ್ರಾರ್ಥಿಸುತ್ತಿರುವ ಯಾವ ವಿಷಯಕ್ಕಾಗಿ ಉತ್ತರ ಸಿಗುತ್ತಿಲ್ಲ ಎನ್ನಿಸುತ್ತಿದೆ? ಆತನ ಉತ್ತರವನ್ನು ನಿರೀಕ್ಷಿಸುತ್ತಿರುವಾಗ ದೇವರು ನಿನ್ನ ನಂಬಿಕೆಯನ್ನು ಹೇಗೆ ಹೆಚ್ಚಿಸಲು ಸಾಧ್ಯ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನನ್ನ ಹೃದಯದಲ್ಲಿರುವುದು ನಿನಗೆ ತಿಳಿದಿದೆ. ನಿನ್ನ ಉತ್ತರಕ್ಕಾಗಿ ಕಾಯುತ್ತಿರುವಾಗ ನಿನ್ನಲ್ಲಿ ಭರವಸೆ ಇರಿಸುವಂತೆ ಸಹಾಯಿಸು. ಆಮೇನ್.